ಲೀಲಾ ಇದು, ಪರಮಾತ್ಮನ ಲೀಲಾ.
ಅದು ಆ ಲೀಲೆ ಎಲ್ರಿಗೂ ಕೊಡಲಿ ಅಂತ, ಎಲ್ರ ಕೈಯಿಂದನೂ ಒಳ್ಳೆ ಕಾರ್ಯ ಆಗಲಿ ಅಂತ, ನಮ್ಮ ಕೈಲೂ ಕೊಡಲಿ ಅದೇ ಥರ.
ತುಂಬ ಸಂತೋಷ.
ನಮಗೂ ಇದೆಲ್ಲ ತುಂಬ ಇಷ್ಟ ಈ ಥರ ಎಲ್ಲ. ಅಂದರೆ ಅದು ಕೆಲವ್ರಿಗೆ ಮಾತ್ರ ಒಂದು ಯೋಗ ಇರುತ್ತೆ, ನಿಮ್ಮಂಥವ್ರಿಗೆ.
ಇಲ್ಲ, ನೀವು ಕೂಡ ಅಷ್ಟೇ. ಯಾಕಂದರೆ ನಿಮಗೆ ಭಾವ ಬರಬೇಕಂದ್ರೆ ನಿಮ್ಮಲ್ಲಿ ಒಳ್ಳೆತನ ಇದ್ದಲ್ಲೇ ಈ ಥರ ಇದು ಬರ್ತದೆ. ಉಳ್ಕಿದವ್ರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಅವ್ರಿಗೇನು ಅನಿಸಲ್ಲ. ಯಾಕೆ ಅನಿಸಲ್ಲ? ಯಾಕೆ ಅನಿಸಲ್ಲಪ್ಪ ಅಂದ್ರೆ ಅವ್ರ ಮನೆ ಅವರೊಳಗೆ ಎಷ್ಟು ಇದಿರ್ತೈತಪ್ಪ ಅಂತ ಇಂಥದನ್ನು ಆಸ್ವಾದಿಸೋ ಶಕ್ತಿನೇ ಕೊಟ್ಟಿಲ್ಲ ದೇವರು. ಕೆಲವು ಮಂದಿಗೆ ಆಸ್ವಾದಿಸೋ ಶಕ್ತಿ ಕೊಟ್ಟಿರೋದಿಲ್ಲ. ತಮ್ಮ ಹ್ಯಾಂಡ್ರ ಬಗ್ಗೆನೇ ಅವ್ರಿಗೆ ಇದು ಇರೋದಿಲ್ಲ. ತಮ್ಮ ಮಕ್ಕಳು ಎಂಥ ಜೀನಿಯಸ್ ಇರ್ತಾರೆ, ಅವ್ರು ಕೂಡ ಹೆಚ್ಚು ಕಾಲು ಕಳೆಯೋದಿಲ್ಲ, ಅವ್ರು ಕೂಡ ಟೈಮ್ ಪಾಸ್ ಮಾಡೋದಿಲ್ಲ. ಹಿಂಗದ ಸುಮ್ಮನೆ ದುಡಿತಾರ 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 ದುಡಿತಾರ, ಕತ್ತಿದ ದುಡಿತಾರ. ಯಾತಕ್ಕೆ ದುಡಿತಾರ ಗೊತ್ತಿಲ್ಲ. ಕಣ್ಣಾರೆ ಕಾಣ್ತೀವಿ ರೊಕ್ಕ ಇದ್ದವ್ರು ಎಷ್ಟು ವರ್ಷ ಅದಾರ ಅನ್ನೋದು ಗೊತ್ತೈತಿ. ಮತ್ತು ಅದು ರೊಕ್ಕದ ಹಿಂದೆ ಬೀಳ್ತಾರೆ, ಭಾಳ ಕೆಟ್ಟದ. ಅದಕ್ಕೆ ನಿಮ್ಮಲ್ಲೂ ಕೂಡ ಒಳ್ಳೆಯತನ ಐತೆ ಅಂದ್ಕೊಂಡು ಒಳ್ಳೆಯದನ್ನು ಗ್ರಹಿಸ್ತೀರಿ ನೀವು. ಅಂದರೆ ಎಲ್ಲರಿಗೂ ಗ್ರಹಿಸೋಕ್ಕೆ ಬರೋದಿಲ್ಲ, ಗ್ರಹಿಸೋದಕ್ಕೆ. ಏನು ನಿಮ್ಮಲ್ಲಿ ಒಳ್ಳೆಯದನ್ನ ಅದ ಆ್ಯಂಡ್ ಪಾಸಿಟಿವಿಟಿ ಅದ, ಪಾಸಿಟಿವಿಟಿ ಸ್ವೀಕಾರ ಮಾಡ್ತೀರಿ.
ಇಲ್ಲ, ಈ ಥರ ಸ್ವಲ್ಪ
ನೆಗೆಟಿವಿಟಿ ಮಂದಿಗೆ ಪಾಸಿಟಿವಿಟಿ ಸ್ವೀಕಾರ ಆಗೋದಿಲ್ಲ.
ಆಗೋದಿಲ್ಲ, ಹೌದು, ಗೊತ್ತಾಗೋದಿಲ್ಲ ಅವ್ರಿಗೆ.
ಆ್ಯಂಡ್ ಅದಕ್ಕೆ ಲೈಕ್ ಮೈಂಡೆಡ್ ಪರ್ಸನ್ಸ್ ಅಂತೀವಿ ನಾವು.
ಹೌದು ಹೌದು.
ನಾವಿರೋದು ಈಗ ನೆಗೆಟಿವ್ ಪರಿಸರದಲ್ಲೇ ಇದ್ದೀವಿ ಈಗ. ಬೆಂಗಳೂರು ಆ ನೆಗೆಟಿವ್ ಪರಿಸರ ಅಂದರೆ ಬೆಂಗಳೂರು ಬಗ್ಗೆ ನಾನು ದೂಷಿಸಲ್ಲ, ಅಲ್ಲಿನ ಒಂದು ಡೇ ಟು ಡೇ ಆ್ಯಕ್ಟಿವಿಟೀಸು, ಆ ಪೊಲ್ಯೂಷನ್ನು,
ಇಲ್ಲ,
ಏನಂದ್ರೆ ಲೈವ್ಲಿಹುಡ್ಗೆ
ಲೈವ್ಲಿಹುಡ್ ಏನು ಮಾಡ್ತೀರಾ, ಊಟದ್ದು ಅದು.
ಇಲ್ಲಿ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ನಮಗೂ ಈ ಥರ ಜಾಗದಲ್ಲಿ ಇರಬೇಕಂತ ಆಸೆ.
ಅದೊಂದು ಮಾಯಾನಗರಿ ಅದು. ಬಟ್ ಬೆಂಗಳೂರಲ್ಲಿ ಎಲ್ಲ ಸರಿ ಇಲ್ಲ, ಒಂದು ಟ್ರಾಫಿಕ್ ಇದು ಇಲ್ಲ, ಎಲ್ಲ ಟೆನ್ಷನ್ ಫುಲ್ ಐತಿ.
ಇಲ್ಲ ಸರ್, ನಾನು ಆ್ಯಕ್ಚುಲಿ
ಆದರೂ ಮಾಯಾ ಅದು ಅಷ್ಟೇ.
ಅಲ್ಲ, ನಾನು ಆ್ಯಕ್ಚುಲಿ ಬೆಂಗಳೂರಲ್ಲಿ
ಮಾಯ
ಬೆಂಗಳೂರು ಬಿಟ್ಟು ಬರ್ಲಿಕ್ಕೆ ಅದು ತಯಾರಿದ್ರೆ ಹಾಗಾದರೆ
ಇಲ್ಲ ಇಲ್ಲ,
ಆಗಲ್ಲ ಆಗಲ್ಲ.
ಇಲ್ಲ.
ನಾವು ಆ್ಯಕ್ಚುಲಿ 23 ವರ್ಷ ಬೆಂಗಳೂರಲ್ಲಿದ್ದೆ.
ಹಾಂ.
ಈಗ ಒಂದು 6 ಇಯರ್ಸ್ ನಾವು ಬೆಳಗಾಮಲ್ಲೇ ಇದ್ವಿ. ನನ್ನ ಬೆಳಗಾಮಲ್ಲಿ ನಮ್ಮ ಆಫೀಸ್ ಇದೆ.